ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ. ಕುಡಿದ ನಶೆಯಲ್ಲಿ ವೈದ್ಯನೊಬ್ಬ ಆಸ್ಪತ್ರೆಗೆ ಬಂದು ರಂಪಾಟ ಮಾಡಿದಲ್ಲದೆ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಮುಂದಾದ ಘಟನೆ ವಿಜಯನಗರ ಜಿಲ್ಲೆಯಲ್ಲಿ ನಡೆದಿದೆ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಶಿರನಾಳ ಆಯುಷ್ ಆರೋಗ್ಯ ಮಂದಿರದ ವೈದ್ಯ ನಾರಾಯಣ್ ರಾಠೋಡ್ ಕರ್ಮಕಾಂಡ ಬಯಲಾಗಿದೆ. ಶಿರನಾಳ ಗ್ರಾಮದ ಆಯುಷ್ ಆರೋಗ್ಯ ಮಂದಿರದ ಹೆಲ್ತ್ ಇನ್ಸ್ಪೆಕ್ಟರ್ ಆಫೀಸರ ಹುದ್ದೆಯಲ್ಲಿರುವ ನಾರಾಯಣ ರಾಠೋಡ್ ಕುಡಿದ ನಶೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರಂಪಾಟ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಕುಡುಕ ವೈದ್ಯನಿಂದ ಕೈಗೆ ಸಿಕ್ಕ ಆಸ್ಪತ್ರೆಯ ಟೇಬಲ್, ಕುರ್ಚಿ, ಕಿಟಕಿ ಗಾಜು ಸೇರಿದಂತೆ ಆಸ್ಪತ್ರೆಯ ಒಳಗಿನ ಪೀಠೋಪಕರಣಗಳನ್ನು ಧ್ವಂಸ ಮಾಡಿದ್ದಾನೆ.
Sir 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 ಮಗ ನಮ್ಗೆ ಸರ್ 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 ದುಮ್ಗ ಸರ್ ಮಗ ನಮ್ಗೆ ದೂರ ಸರ್.
ಸುಮ್ ಕೂಡು.
ನಾ ಏನು ಮಾಡಿ ಸರ್? ನಾ ಹೆಂಡತಿ ದೇವಸ್ಥಾನ ಸರ್, ಆ ಟೆನ್ಷನ್ ಹಾಕ್ಬರ್ತೀನಿ ಸರ್. ಸಾರಿ ಸರ್, ಕಾಲ್.
ಏ ಬಿಡ್ಬಿಡು, ಏ ಬಿಡು ಕಾದ.
ಈ ಕೈಯಾಗ ಇವತ್ತು
ನನಗೆ ಆರಾಮಿಲ್ಲ, ನೀನು ಸುಮ್ ಕುಂದ್ರು.
ನಾಳೆ ಗನ್ ಹಿಡಿತೀನಿ, ಬದುಕು ಹಿಡಿತೀನಿ. ಆಮೇಲೆ ನೋಡಿ ಸರ್, ಹೆಂಗೆ ಬರ್ತೀನಿ.
ಸುಮ್ ಕುಂದ್ರು ಅಲ್ಲಿ.
ನಾನು ಫೋನ ನಾನು ರಿಚಾರ್ಜ್ ಕೊಡಿ ಸರ್, ಶಾಲೆ ಫೋನ್ ಕೊಡಿ ಅಂದ್ರೆ ಸರ್, ನಿಮ್ಮ ಕಾಲು ಹೇಳ್ತೀನಿ ನಾನು.
ಇನ್ನು ಏನು ಹೇಳ್ಬಿಡು, ಏ ಸುಮ್ ಕುಂದ್ರು ಮಾರಾಯ.
ನಾನು ಸಿಟಿ ಮೇಲೆ ಫೋನ್ ಮಾಡ್ತೀನಿ ಸರ್, ನನಗೆ ಫೋನ್ ಕೊಡಿ ಸರ್.
ಇನ್ನು ಕುಡಿದ ನಶೆಯಲ್ಲಿ ನಾರಾಯಣ್ ರಾಠೋಡ್ ಆಸ್ಪತ್ರೆಯನ್ನು ಗಬ್ಬೆಬ್ಬಿಸಿ ಟೈಲ್ಸ್ ಮೇಲೆಲ್ಲ ಹೊರಳಾಡಿ ನಶೆಯಲ್ಲೇ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಮುಂದಾಗಿದ್ದಾನೆ. ವೈದ್ಯನ ಅವತಾರ ಕಂಡು ಬೆಚ್ಚಿಬಿದ್ದ ಶಿರನಾಳ ಗ್ರಾಮದ ಜನ ಕುಡಿತದಿಂದಲೇ ರಾಠೋಡ್ 3 ತಿಂಗಳ ಹಿಂದೆ ಬರಡೋಳ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದಾಗಲೂ ಮಹಿಳಾ ರೋಗಿಗಳು ಬಂದರೆ ಅವಾಚ್ಯವಾಗಿ ನಿಂದನೆ ಮಾಡಿದ ಆರೋಪದಡಿ ಅಮಾನತಾಗಿದ್ದ. ಇದೆಲ್ಲ ಆದ ಬಳಿಕ ವಾರದ ಹಿಂದೆಯಷ್ಟೇ ಮತ್ತೆ ಕರ್ತವ್ಯಕ್ಕೆ ವೈದ್ಯ ನಾರಾಯಣ್ ರಾಠೋಡ್ ಹಾಜರಾಗಿದ್ದಾನೆ. ಸದ್ಯ ವೈದ್ಯನ ವಿರುದ್ಧ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದು ಆತನನ್ನು ಡಿಸ್ಮಿಸ್ ಮಾಡುವಂತೆ ಆಗ್ರಹ ಮಾಡಿದ್ದಾರೆ.
ಇಲ್ಲಿ ನಮ್ಮ ಊರಾಗ ರೀ ಸಿರ್ನಾಳದಾಗ ಇಲ್ಲಿ ಸರ್ಕಾರಿ ದವಾಖಾನಿದಾಗ ಡಾಕ್ಟರ್ ಮಲೇರಿಯಾ ಡಾಕ್ಟರ್ ಏನದ ದಿನ ಕುಡಿದು ಬರ್ತಾರ. ಕುಡಿದು ಬಂದು ಇದ್ರನಾಗ ಎಲ್ಲ ಕುರ್ಚಿ ಮುರಿದಾರ. ಕುರ್ಚಿ ಮತ್ತೆಲ್ಲ ಫುಲ್ ಕುಡಿದು ಬಂದು ಇಲ್ಲೆಲ್ಲ ಒಳಗೆ ದಾರು ಚೀಟಿ ಗಿಲಾಸ ಮತ್ತು ಅವೆಲ್ಲ ಸ್ಟೆಥೋಸ್ಕೋಪ ಎಲ್ಲ ಮನ್ಸಿಗೆ ಬಂದಂಗೆಲ್ಲ ಹೋಗೋದು. ಹೆಣ್ಮಕ್ಳಿಗೆ ಏನದ ಅವಾಚ್ಯ ಶಬ್ದಗಳನ್ನ ಬೈತಾರ. ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ, ಏನಿಲ್ಲ, ಸರಿಯಾದ ಟೈಮ್ಗೂ ಬರಲ್ಲ, ಏನ್ ಬೇಕಲ್ಲಿ ಸಿಕ್ಕಲ್ಲಿ ಬೀದಿ ಮೇಲೆ ಬೀಳ್ತಾರ. ಇಂಥ ಡಾಕ್ಟರ್ ನಮ್ಗೆ ಅವಶ್ಯಕತೆ ಇಲ್ಲ. ಸರಿಯಾಗಿ ನಮ್ಗೆ ಸರಿಯಾಗಿದ್ದ ಡಾಕ್ಟರ್ನ ಹಾಕಿಸ್ಕೊಡುವಂತೇಳಿ ಸಾಹೇಬ್ರಲ್ಲಿ ವಿನಂತಿ.
ಸರ್, ನಾನು ಡಾಕ್ಟರ್ ಸಂಪತ್ ಗುಣಾರಿ. ನಿನ್ನೆಯಷ್ಟೇ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ನಿನ್ನೆನೂ ನನಗೆ ನಮ್ಮ ಆಡಳಿತ ವೈದ್ಯಾಧಿಕಾರಿ ಹರಸಂಗಿ ಡಾಕ್ಟರ್ ಪ್ರಶಾಂತ್ ಮುಕ್ಕೊಂಡವರು ಹೇಳಿದರು, ಈ ಥರ HIO Narayana Rathod ಏನದಾರ ಅವರು ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್ ಅಥವಾ ಹೆಲ್ತ್ ಇನ್ಸ್ಪೆಕ್ಟಿಂಗ್ ಆಫೀಸರ್, ಪುರುಷ ಆರೋಗ್ಯ ಸಹಾಯಕರು, ಇವರು ಸ್ವಲ್ಪ ಮದ್ಯಪಾನ ಮಾಡಿ ಶಿರ್ನಾಳ SWC ಉಪಕೇಂದ್ರದಲ್ಲಿ ಇದು ಮಾಡಿ ಅವಾಚ್ಯ ಪಬ್ಲಿಕ್ಕಿಗೆ ಮಾತಾಡಿದಂತ ತಿಳಿದು ಬಂತು. ಅದಕ್ಕಾಗಿ ನಾನೀಗ ವರದಿ ತರಿಸ್ಕೊಂಡಿನಿ ಮತ್ತು ತಾಲೂಕು ಅಧಿಕಾರಿ ಇಂಡಿಯವರಿಗೆ ಡಿಟೇಲ್ ಎನ್ಕ್ವೈರಿ ಮಾಡಿ ನಾನು ವರದಿ ನೀಡಲು ತಿಳಿಸಿರುತ್ತೇನೆ ಈಗಾಗಲೇ. ಈಗ ನನಗೆ ಆಡಳಿತ ವೈದ್ಯಾಧಿಕಾರಿ ಪ್ರಾಥಮಿಕ ಹಲಸಂಗಿ ಅವು ಆರೋಗ್ಯ ಕೇಂದ್ರ ಹಲಸಂಗಿ ಅವ್ರು ವರದಿ ಬಂದಿರ್ತೈತೆ. ತಾಲೂಕು ಆರೋಗ್ಯ ಅಧಿಕಾರಿ ವರದಿ ಬಂದ ತಕ್ಷಣ ತುರ್ತು ಇಮಿಡಿಯೇಟಾಗಿ ನಾನು ಶಿಸ್ತು ಕ್ರಮ ಕೈಕೋತೀನಿ ಅವ್ರ ಮೇಲೆ. ಇಲ್ಲ, ಅದ್ರ ಬಗ್ಗೆ ನಾನು ಕ್ರಮ ಕೈಕೋತೀನಿ. ಅವರೇ ಭರಿಸಬೇಕು. ಯಾರು ಇದು ಮಾಡಿದ್ರಲ್ಲ ಅವರೇ ಭರಿಸಬೇಕು. ಅದ್ರ ಬಗ್ಗೆ ನಾನು ಸೂಕ್ತ ಕ್ರಮ ವಿತೌಟ್ ಡಿಲೇ ನಾನು.